Hi hello, Swathi Ganga Kannada YouTube ಚಾನಲ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮಕರ ಸಂಕ್ರಾಂತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಜನ ಕ್ವಶನ್ಗಳನ್ನ ಕೇಳ್ತಾ ಇದ್ರಿ. ಏನು ಕ್ವಶನು ಏನು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಎಲ್ಲರೂ ನಿನ್ನೆ ಮೊನ್ನೆಯಿಂದನೂ ಒಂದೇ ಕ್ವಶನ್ನ ಕೇಳ್ತಾ ಇದ್ರಿ. ಒಬ್ಬರೇ ಗಂಡ್ಮಕ್ಳು ಇರೋ ಅಂಥವ್ರಿಗೆ ಏನೋ ದೋಷ ಬಂದಿದೆ ಅಂತೆ, ಇವತ್ತು ಈ ವರ್ಷ ಬಂದಿರೋ ಅಂಥ 2026 ಸಂಕ್ರಮಣ ಚೆನ್ನಾಗಿಲ್ವಂತೆ ಅಂಥೇಳಿ ತುಂಬ ಜನ ಕೇಳ್ತಾ ಇದ್ರಿ. ನಮ್ಮ ಫ್ಯಾಮ್ಲಿ ಫ್ರೆಂಡ್ ಆಗಿರ್ಬೋದು, ಫ್ಯಾಮ್ಲಿನಲ್ಲಾಗಿರ್ಬೋದು, ತುಂಬ ಜನ ಫೋನ್ ಮಾಡಿ ಫೋನ್ ಮಾಡಿ ಕೇಳ್ತಾ ಇದ್ರಿ. ಹಾಗಾಗಿ ನಾನು ಎಲ್ಲರಿಗೂ ಒಬ್ಬೊಬ್ಬರಿಗೆ ಆನ್ಸರ್ ಮಾಡೋಕ್ಕಿಂತ ಪ್ರತಿಯೊಬ್ಬರು ವೀಡಿಯೋ ನೋಡೋದ್ರಿಂದ ವೀಡಿಯೋದಲ್ಲಿನೇ ಶೇರ್ ಮಾಡೋಣ ಅಂದ್ಕೊಂಡು ವೀಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ, ನಿಮಗೆ ಈ ವಿಡಿಯೋ ಸ್ವಲ್ಪ ನನ್ನ ಇಷ್ಟ ಆಗಿದ್ದರೆ ಯಾರಿಗೆಲ್ಲ ಈ ರೀತಿ ಗೊಂದಲ ಆಗ್ತಾ ಇದೆಯೋ ಖಂಡಿತವಾಗ್ಲೂ ಎಲ್ಲರಿಗೂ ಶೇರ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಯಾವುದು ಏನಕ್ಕೆ ದೋಷ ಏನು ಎತ್ತ ಅನ್ನೋದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ಪ್ರತಿಯೊಬ್ಬರು ವಿಡಿಯೋನ ನೋಡಿ ಅಂಥೇಳಿ, ಮಿಸ್ ಮಾಡದಿರೋ ವಿಡಿಯೋ ನೋಡಿ ಅಂಥೇಳಿ ತಿಳಿಸ್ಕೊಡ್ತೀನಿ. ತುಂಬ ಜನ ಗಂಡ್ಮಕ್ಳು ಇರೋವಂಥವ್ರಿಗೆ ಆತಂಕ ಅನ್ನುವಂಥದ್ದು, ಈ ಏನು ದೋಷ ಪರಿಹಾರವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ ಅಂತೇಳಿ ಕೇಳ್ತಾ ಇದ್ದರೆ, ನನಗೆ ಒಬ್ಬರು ಗಂಡು ಮಗ ಇದ್ದಾರೆ, ನಮಗೆ ಇಬ್ಬರು ಮೂರು ಜನ ಇದ್ದಾರೆ ಅಂತ ಕೇಳ್ತಾ ಇದ್ದರೆ, ಖಂಡಿತವಾಗ್ಲೂ ಎಲ್ಲರೂ ಕೂಡ ವಿಡಿಯೋನ ನೋಡಿ ಅಂಥೇಳಿ ಹೇಳ್ತೀನಿ. ನೋಡಿ, ಒಬ್ಬರಿಗಾಗಿ ಯಾವುದೇ ಕಾರಣಕ್ಕೂ ಕೂಡ ಅಷ್ಟೇ ಈ ಒಂದು ದೋಷ ಅನ್ನೋವಂಥದ್ದು ಈ ಒಂದು ಡಿಸೆಂಬರ್ ಎಂಡಲ್ಲಿ ಜನವರಿ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನೆಗೆಟಿವ್ ಎನರ್ಜಿ ಅನ್ನೋವಂಥದ್ದು ಇರುತ್ತೆ. ಯಾಕಂತಂದರೆ ಈ ಡಿಸೆಂಬರ್ ಎಂಡಲ್ಲಾಗಿರ್ಬೋದು, ಜನವರಿ ಸ್ಟಾರ್ಟಿಂಗಲ್ಲಾಗಿರ್ಬೋದು, ನಾವು ಸ್ವಲ್ಪ ಸಾವು ನೋವುಗಳನ್ನು ಸಾರ್ವಜನಿಕವಾಗಿ ಪ್ರತ್ಯೇಕವಾಗಿ ಇವಾಗ ಗಾಡಿಗಳಿಗೆ ನೀವೇ ನೋಡಬಹುದು, ಗಾಡಿಗಳಿಗೆ ತುಂಬ ಒಂದು ವೆಹಿಕಲ್ಸ್ ಆಗಿರ್ಬೋದು, ಬಸ್ಗಳಾಗಿರ್ಬೋದು, ಒಂದು ಈ ಒಂದು ತುಂಬ ದುರಂತಗಳು ನಡೀತಾ ಇರುತ್ತೆ. ಯಾಕಂತಂದರೆ ಇದು ಇಂಥದ್ದೇ ಮಕ್ಕಳು ಹುಟ್ಟಿದರೆ ಇಂಥ ಗಂಡು ಮಕ್ಕಳಿಗೆ, ಇದು ಹೆಣ್ಮಕ್ಳಿಗೆ ಅಂತ ಏನಿರೋದಿಲ್ಲ. ಇದು ಒಂದು ಡಿಸೆಂಬರ್ ಎಂಡಲ್ಲಿ ಮತ್ತು ಜನವರಿ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನೆಗೆಟಿವ್ ಎನರ್ಜಿ ಅನ್ನೋವಂಥದ್ದು ಜಾಸ್ತಿ ಇರುತ್ತೆ. ಹಾಗಾಗಿ ಆ ರೀತಿಯಾಗಿ ಆಗುವಂಥದ್ದು. ಇದು ಮಕರ ಸಂಕ್ರಾಂತಿನೇ ಬಂತು, ಸಂಕ್ರಾಂತಿಗೋಸ್ಕರನೇ ಈ ರೀತಿಯಾಗಿ ಒಬ್ಬರೇ ಗಂಡು ಮಕ್ಕಳು ಇರೋರಿಗೆ ಈ ರೀತಿಯಾಗಿ ತೊಂದರೆ ಆಗುತ್ತಂತೆ, ಆ ರೀತಿಯಾಗಿ ತೊಂದರೆ ಆಗುತ್ತೆ ಅಂತೇಳಿ ಎಲ್ಲೂ ಇಲ್ಲ. ಯಾವ ಒಂದು ಪುರಾಣದಲ್ಲೂ ಕೂಡ ಈ ರೀತಿಯಾಗಿ ಉಲ್ಲೇಖ ಕೂಡ ಆಗಿಲ್ಲ. ನಾವು ಕೂಡ ಅಷ್ಟೇ, ನಮ್ಮ ಒಂದು ಏನು ನಮ್ಮ ಕುಲಗುರುಗಳಂತೆ ನಾವೇನು ಕರಿತೀವೋ ಅವ್ರಿಗೂ ಕೂಡ ನಾನು ಫೋನ್ ಮಾಡಿ ಕೇಳಿದ್ದೀನಿ. ಆದರೆ ಈ ರೀತಿಯಾಗಿ ಯಾವುದೇ ಒಂದು ದೋಷಗಳು ಅನ್ನುವಂಥದ್ದು ಇಲ್ಲ. ಧನುರ್ ರಾಶಿಯಿಂದ ಮಕರ ರಾಶಿಗೆ ಸೂರ್ಯನ ಒಂದು ಪ್ರವೇಶ ಅನ್ನುವಂಥದ್ದು ಆಗುತ್ತೆ. ಆ ಒಂದು ಸಂದರ್ಭದಲ್ಲಿ ಮಕರ ಸಂಕ್ರಮಣ ಅಂಥೇಳಿ ಕರೀತಾರೆ ಅನ್ನೋವಂಥದ್ದು ಅವರು ಕೂಡ ತಿಳಿಸಿರೋ ಅಂಥದ್ದು. ಮತ್ತು ನಿಮಗೆ ಈ ಒಂದು 2026ರಲ್ಲಿ 14ನೇ ತಾರೀಕು ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಣೆಯನ್ನು ಮಾಡಬೇಕು. 15ನೇ ತಾರೀಕು ಅನ್ನುವಂಥದ್ದು ಕೂಡ ಗೊಂದಲ ಇದೆ. ಭೋಗಿ ಹಬ್ಬ ನಾವು ಯಾವ ರೀತಿಯಾಗಿ ಆಚರಣೆಯನ್ನು ಮಾಡಬೇಕನ್ನುವಂಥದ್ದು ಕೂಡ ಇದೆ. ಅದನ್ನು ಕೂಡ ನಾನು ಒಂದೇ ವಿಡಿಯೋದಲ್ಲಿ ಈ ಒಂದು 14ನೇ ತಾರೀಕು, 15ನೇ ತಾರೀಕು ಭೋಗಿ ಹಬ್ಬದ ಪ್ರತಿಯೊಂದನ್ನು ಒಂದೇ ವಿಡಿಯೋದಲ್ಲಿ ನಿಮಗೆ ಎಲ್ಲ ಪೂರ್ತಿಯಾಗಿ ಇನ್ಫಾರ್ಮೇಷನನ್ನು ಕೊಟ್ಬಿಡ್ತೀನಿ. ಯಾಕಂದರೆ ಇದು ಬೆಳಗ್ಗೆಯಿಂದ ಸುಮಾರು ಒಂದು 10-15 ಕಾಲ್ಸ್ ನನಗೆ ಇದೇ ರೀತಿಯಾಗಿಯೇ ಬಂದಿತ್ತು. ಹಾಗಾಗಿ ನಾನು ಮೊದಲಿಗೆ ಇದನ್ನೇ ವಿಡಿಯೋ ಮಾಡಿ ತಿಳಿಸೋಣ. ಯಾಕಂತಂದರೆ ಯಾರೇ ಒಬ್ಬರು ಗೊಂದಲದಲ್ಲಿದ್ದಾಗ ನಾವು ನಮಗೆ ಗೊತ್ತಿರುವಂಥ ಮಾಹಿತಿನ ತಿಳಿಸೋದು ನಮ್ಮ ಒಂದು ಕರ್ತವ್ಯವಾಗುತ್ತೆ. ಹಾಗಾಗಿ ಅದನ್ನು ನಾನು ತಿಳಿಸ್ತೀನಿ ನಿಮಗೆ. ಯಾವುದೇ ರೀತಿಯಾಗಿ ಒಬ್ಬರು ಗಂಡು ಮಕ್ಕಳಿರಲಿ, ಇಬ್ಬರು ಗಂಡು ಮಕ್ಕಳಿರಲಿ, ಮೂರು ಜನ ಗಂಡು ಮಕ್ಕಳಿದ್ರೆ ಯಾವುದೇ ರೀತಿಯ ಸಂಕ್ರಾಂತಿ ದೋಷ ಅನ್ನುವಂಥದ್ದು ಏನೂ ಇರೋದಿಲ್ಲ. ಯಾಕಂತಂದರೆ ನೀವು ಅಷ್ಟು ನಾವು ಕಿವಿಗೆ ಕೇಳಿಸ್ಕೊಂಡ್ಬಿಟ್ಟಿದ್ದೀವಿ, ಹೆಂಗೋ ಏನೋ ಅನ್ನೋವಂಥದ್ದು. ಯಾವಾಗಲೂ ಅಷ್ಟೇ ನೋಡಿ, ನಮ್ಮ ಮನಸ್ಸಲ್ಲಿ ನಾವು ನಮಗೆ ಕೆಟ್ಟದ್ದಾಗುತ್ತೆ ಕೆಟ್ಟದ್ದಾಗುತ್ತೆ ಅಂದರೆ ಖಂಡಿತವಾಗ್ಲೂ ನಮಗೆ ಕೆಟ್ಟದ್ದೇ ಆಗೋವಂಥದ್ದು. ಯಾರು ನಿಮಗೆ ಒಬ್ಬರೇ ಗಂಡು ಮಕ್ಕಳಿರಲಿ, ಇಬ್ಬರೇ ಗಂಡು ಮಕ್ಕಳಿರಲಿ, ಯಾರಿಗೂ ಕೂಡ ಯಾವುದೇ ರೀತಿ ಈ ಒಂದು ಸಂಕ್ರಾಂತಿ ಹಬ್ಬದಿಂದ ಯಾರಿಗೂ ಕೂಡ ತೊಂದರೆ ಅನ್ನೋವಂಥದ್ದು ಆಗೋದಿಲ್ಲ. ಇವಾಗ ವೀಡಿಯೋ ನೋಡಿರೋ ಅಂಥವ್ರಿಗೆ ತೊಂದರೆ ಆಗುತ್ತೆ ಅಂತ ಗೊತ್ತಿರುತ್ತೆ. ಸುಮಾರು ಕೋಟ್ಯಾಂತರ ತಾಯಿಂದರು ಈ ವಿಡಿಯೋನ ನೋಡಿರ್ತಾರೆ. ಕೆಲವೊಬ್ಬರ ಹತ್ರಕ್ಕೆ ಫೋನ್ಗಳೇ ಇರೋದಿಲ್ಲ. ಕೆಲವೊಬ್ಬರು ಈ ಒಂದು ಫೋನಿಂದ, ಈ ವಿಡಿಯೋಗಳಿಂದ, ಯೂಟ್ಯೂಬ್ ವಿಡಿಯೋಗಳಿಂದ ದೂರನೇ ಇರ್ತಾರೆ. ಖಂಡಿತವಾಗ್ಲೂ ಇಲ್ಲ, ನಾವು ವಿಡಿಯೋ ನೋಡಿಬಿಟ್ಟಿದ್ದೀವಿ, ನಮಗೆ ಮನಸ್ಸಲ್ಲಿ ಕಳವಳ ಆಗ್ತಾಯಿದೆ, ತಳಮಳ ಆಗ್ತಾಯಿದೆ ಅನ್ನೋವಂಥವ್ರು ಖಂಡಿತವಾಗ್ಲೂ ನಾನು ನೋಡಿ ನಿಮಗೆ ಈ ಹೆಣ್ಮಕ್ಳಾಗಿರಲಿ, ಗಂಡು ಮಕ್ಕಳಾಗಿರಲಿ, ಯಾರನ ಆಗಿರಲಿ, ನಿಮ್ಮ ಈ ಒಂದು ಧನುರ್ಮಾಸದ ಪೂಜೆಯನ್ನು ಮಾಡೋರಾಗಿರಲಿ, ಮಾಡದೇ ಇರೋರಾಗಿರಲಿ, ಯಾರನ ಆಗಿರಲಿ, ನಮಗೆ ತುಂಬ ವರ್ಷದಿಂದ ಸಂಕ್ರಾಂತಿ ಬಂದರೆ ಸಾಕು ನಮ್ಮ ಮನೇಲಿ ಸಾವು ನೋವುಗಳು ಸಂಭವಿಸ್ತಾ ಇದೆ, ಮನೆಯಲ್ಲಿ ಅನಾರೋಗ್ಯ ಅನ್ನೋವಂಥದ್ದು ಬಾಧಿಸ್ತಾ ಇದೆ ಅನ್ನೋವಂಥವ್ರು ಸರಳವಾಗಿರುವಂಥ ಒಂದು ಈ ಗಂಡು ಮಕ್ಕಳು ಹೆಣ್ಮಕ್ಳು ಅನ್ನೋವಂಥದ್ದು ಅಲ್ವೇ ಅಲ್ಲ ಇದು. ಗಂಡು ಮಕ್ಕಳು ಒಬ್ಬರೇ ಇದ್ದರು, ಇಬ್ಬರೇ ಇದ್ದರು ಏನೂ ದೋಷ ಬರೋದಿಲ್ಲ. ನೀವು ರೆಗ್ಯುಲರಾಗಿ ಯಾವ ರೀತಿಯಾಗಿ ಪ್ರತಿ ವರ್ಷ ಪೂಜೆಯನ್ನು ಮಾಡ್ಕೊಂಡು ಹೋಗ್ತೀರೋ ಅದೇ ರೀತಿಯಾಗಿ ಪೂಜೆಯನ್ನು ಮಾಡಿ ಮಕ್ಕಳಿಗೆ ಈ ಅಭ್ಯಂಜನ ಸ್ನಾನ ಮಾಡಿಸ್ತಿರೋ, ಎಳ್ಳು ಹಚ್ಚಿ ಸ್ನಾನ ಮಾಡಿಸ್ತಿರೋ, ನಿಮ್ಮ ನಿಮ್ಮ ಸಂಪ್ರದಾಯಗಳು ಯಾವ್ಯಾವ ರೀತಿ ಇದೆಯೋ ಅದೇ ರೀತಿಯಾಗಿ ಪೂಜೆಯನ್ನು ಮಾಡಿ. ಮನೆಯಲ್ಲಿ ನೀವು ಯಾವ್ಯಾವ ರೀತಿಯಾಗಿ ಒಂದೊಂದು ಕಡೆಯಲ್ಲಿ ಒಂದೊಂದು ರೀತಿಯಾಗಿ ಅಡುಗೆಗಳನ್ನು ಮಾಡ್ತೀರಿ, ಆ ರೀತಿಯಾಗಿ ಅಡುಗೆಗಳನ್ನು ಮಾಡಿ ಮಕ್ಕಳಿಗೂ ಊಟ ಮಾಡಿಸಿ, ಗಂಡ ಮಕ್ಕಳು ಎಲ್ಲರೂ ಖುಷಿ ಖುಷಿಯಾಗಿ ಈ ಒಂದು ಮಕರ ಸಂಕ್ರಾಂತಿಯನ್ನು ಆಚರಣೆಯನ್ನು ಮಾಡ್ಕೊಳ್ಳಿ ಅಂಥೇಳಿ ತಿಳಿಸ್ಕೊಡ್ತೀನಿ. ಮತ್ತು ನಮಗೆ ಈ ಒಂದು ಮಕರ ಸಂಕ್ರಮಣ ದಿವಸ ಈ ಒಂದು ಶನೇಶ್ವರ ದೇವಸ್ಥಾನ ನಿಮಗೆಲ್ಲ ಹತ್ತಿರದಲ್ಲಿತ್ತು ಅಂತಂದರೆ ಖಂಡಿತವಾಗ್ಲೂ ಎಳ್ಳೆಣ್ಣೆ, ಈ ಒಂದು ಏನು ಶನಿ ಪರಮಾತ್ಮಂದು ಚಿಕ್ಕ ವಿಗ್ರಹ ಇರುತ್ತೆ, ಆ ಒಂದು ವಿಗ್ರಹಕ್ಕೆ ಎಳ್ಳೆಣ್ಣೆಯನ್ನು ಅಭಿಷೇಕವನ್ನು ಮಾಡಿ ಅಲ್ಲಿ ಎಳ್ಳು ಬತ್ತಿ ಕೂಡ ಸಿಗುತ್ತೆ. ನಿಮ್ಗೆ ಏನಾನ ಒಂದು ಗ್ರಹ ದೋಷಗಳಿದೆ, ಒಂದು ಶನಿಯ ದೋಷ ಇದೆ ಅಂತಂದರೆ ನಿಮ್ಮ ತಲೆಗೆ 3 ಸುತ್ತು ಎಡಕ್ಕೆ ಬಲಕ್ಕೆ ಅಲ್ಲಿ ಸುಟ್ಬಿಟ್ಟು ಬನ್ನಿ. ಅದರಿಂದ ಕೂಡ ನಿಮಗೆ ಅಷ್ಟೇ ಒಂದು ಶನಿ ಪರಮಾತ್ಮನ ಏನಾನ ಒಂದು ಅಷ್ಟಮ ಶನಿ, ಶನಿ ದಶೆ ನಡೀತಾ ಇದ್ದರೆ ಇದು ಕೂಡ ನಿಮಗೆ ಕಡಿಮೆ ಆಗುತ್ತೆ. ಮಕರ ಸಂಕ್ರಮಣವನ್ನು ಎಳ್ಳು ಬೆಲ್ಲ ಕೊಟ್ಟು ಒಳ್ಳೆ ಮಾತಾಡಿ ಖುಷಿ ಖುಷಿಯಾಗಿ ಆಚರಣೆಯನ್ನು ಮಾಡಿ. ಎಲ್ಲ ತಾಯಂದಿರಿಗೆ ಗಂಡು ಮಕ್ಕಳು ಇದ್ದಾರೇನೋ ಅಂತ, ಗಂಡು ಮಕ್ಕಳಿದ್ದಾರೆ ನಾವು ಆ ದೋಷ ಪರಿಹಾರ ಈ ದೋಷ ಪರಿಹಾರ ಅಂತೇಳಿ ಏನೂ ಇಲ್ಲ, ಯಾವ ಪುರಾಣದಲ್ಲೂ ಉಲ್ಲೇಖವಿಲ್ಲ. ಖಂಡಿತವಾಗ್ಲೂ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್.